ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ಯಜಮಾನರ ಅಮೃತ ಮಹೋತ್ಸವದ ಪೂರ್ವಭಾವಿ ಸಭೆಯನ್ನು ಇದೇ ತಿಂಗಳು ಅಂದರೆ ಜೂನ್ ಇಪ್ಪತ್ತೆರಡರ ಬೆಳಿಗ್ಗೆ ಹತ್ತು ಗಂಟೆಗೆ ಮೆಜೆಸ್ಟಿಕ್ ಪಕ್ಕದಲ್ಲಿರುವಂತಹ ಮಹಾರಾಣಿ ಕಾಲೇಜ್ ಆವರಣದಲ್ಲಿರುವ ಕೊಂಡ ಕೊಂಡಜ್ಜಿ ಬಸಪ್ಪ ಸಭಾಂಗಣದಲ್ಲಿ ನೆರವೇರಿಸ್ತಿದ್ದೀವಿ. ನಿಮಗೆಲ್ಲ ಗೊತ್ತಿದೆ ಆ ವಿಷಯ. ಇದೊಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮವಾಗುತ್ತೆ. ರಾಜ್ಯದ ಮಟ್ಟದಲ್ಲಿ ಇದು ಬಹಳ ದೊಡ್ಡ ಕಾರ್ಯಕ್ರಮವಾಗಿ ಇತಿಹಾಸದಲ್ಲಿ ದಾಖಲಾಗುತ್ತೆ ಮತ್ತು ಯಜಮಾನರ ಸಾಧನೆಗಳನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಮತ್ತೆ ಕನ್ನಡಿಗರ ಎದುರು ತೆರೆದಿಡುವಂಥ ಒಂದು ಪ್ರಯತ್ನ ಆಗುತ್ತೆ. ಸರ್ಕಾರಕ್ಕೆ ತಾವು ಎಂತಹ ಅಪರೂಪದ ವಜ್ರವನ್ನು ಮೈ ಮರೆತು ಬಿಟ್ಟಿದ್ವಿ ಅನ್ನೋದನ್ನು ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಈ ಎಲ್ಲದರ ಜೊತೆಗೆ ನಾವು ಭಾರತೀಯ ಚಿತ್ರರಂಗವನ್ನು ಒಳಗೊಳ್ಳುವಂಥ ಒಂದು ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ. ಅದು ಏನು ಹೇಗೆ ಅನ್ನುವಂಥ ಎಲ್ಲವನ್ನು ತಿಳಿಸುವಂಥ ಪ್ರಯತ್ನವಾಗಿ ಈ ಜೂನ್ ಇಪ್ಪತ್ತೆರಡಕ್ಕೆ ಚಿತ್ರರಂಗದ ಗಣ್ಯರು ಮತ್ತು ಕೆಲವು ಯಜಮಾನರ ಹಿತೈಷಿಗಳು ಬರ್ತಿದ್ದಾರೆ. ನೀವುಗಳು ಆ ಸಭೆಗೆ ಎಲ್ಲರೂ ಬರಬೇಕು ದೊಡ್ಡ ಸಂಖ್ಯೆಯಲ್ಲಿ. ಏಕೆಂದರೆ ನಾವೆಲ್ಲ ಮಾಡಬೇಕಾದ ಕೆಲಸಗಳು ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಬೇಕಾಗಿದೆ. ನಮಗೇನು ಒಂದಷ್ಟು ಗೊತ್ತಿದೆ, ಅದನ್ನು ನಿಮ್ಮ ಜೊತೆ ಹೇಳ್ತೀವಿ. ನಿಮಗೆ ಅದಕ್ಕಿಂತ ಹತ್ತು ಪಟ್ಟು ಗೊತ್ತಿರುತ್ತೆ. ಅದನ್ನು ಹೇಳಿದರೆ ಅದನ್ನು ಕೂಡ ಅಳವಡಿಸ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ರೂಪಿಸೋಣ. ಈ ಹದಿನೈದು ದಿವಸದಲ್ಲಿ ಭಾಳ ದೊಡ್ಡ ಕೆಲಸಗಳನ್ನು ಮಾಡಿದ್ದೇವೆ. ಆ ವಿಷಯಗಳು ಕೂಡ ನಿಮಗೆ ತಿಳಿಸ್ತೀವಿ. ಸೊ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪೂರ್ವಭಾವಿ ಸಭೆಗೆ ಬರಬೇಕು. ನೆನಪಿರಲಿ, ಜೂನ್ ಇಪ್ಪತ್ತೆರಡು ಬೆಳಿಗ್ಗೆ ಹತ್ತು ಗಂಟೆಗೆ ಮೆಜೆಸ್ಟಿಕ್ ಪಕ್ಕದಲ್ಲಿರುವಂತಹ ಮಹಾರಾಣಿ ಕಾಲೇಜ್ ಆವರಣದ ಒಳಗಿರುವಂತಹ ಕೊಂಡಜ್ಜಿ ಬಸಪ್ಪ ಸಭಾಂಗಣ. ನಿಮ್ಮೆಲ್ಲರನ್ನ ಆತ್ಮೀಯವಾಗಿ ನಾನು ಎದುರು ನೋಡ್ತಾ ಇರ್ತೇನೆ. ಪ್ರೀತಿಯಿಂದ ನಿಮ್ಮನ್ನು ಬರಮಾಡಿಕೊಳ್ಳಿಕ್ಕೆ ಎದುರು ನೋಡ್ತಾ ಇರ್ತೀನಿ. ದಯವಿಟ್ಟು ಬನ್ನಿ. ಸೊ ಇದೊಂದು ಮೂರು ತಿಂಗಳ ಕಾಲ ನಿಮ್ಮ ಸಮಯ ತುಂಬ ಅಮೂಲ್ಯ. ಸೊ ದಯವಿಟ್ಟು ಬನ್ನಿ, ಸಿಗೋಣ, ಕಾಯ್ತಾ ಇರ್ತೀನಿ. ಇದನ್ನೇ ಇನ್ವಿಟೇಷನ್ ಅಂದ್ಕೊಳ್ಳಿ. ಮತ್ತು ಯಾರಿಗೆ ಅಭಿಮಾನಿಗಳಿಗೆ, ಸೇನಾನಿಗಳಿಗೆ ಇದು ವಿಷಯ ಗೊತ್ತಿಲ್ಲವೋ ಅದನ್ನು ಮುಟ್ಟಿಸುವಂಥ ಪ್ರಯತ್ನವನ್ನು ಮಾಡಿ. ಎಲ್ಲರೂ ಸಿಗೋಣ. Thank you. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ಯಜಮಾನರ ಅಮೃತ ಮಹೋತ್ಸವದ ಪೂರ್ವಭಾವಿ ಸಭೆಯನ್ನು ಇದೇ ತಿಂಗಳು ಅಂದರೆ ಜೂನ್ ಇಪ್ಪತ್ತೆರಡರ ಬೆಳಿಗ್ಗೆ ಹತ್ತು ಗಂಟೆಗೆ ಮೆಜೆಸ್ಟಿಕ್ ಪಕ್ಕದಲ್ಲಿರುವಂತಹ ಮಹಾರಾಣಿ ಕಾಲೇಜ್ ಆವರಣದಲ್ಲಿರುವ ಕೊಂಡ ಕೊಂಡಜ್ಜಿ ಬಸಪ್ಪ ಸಭಾಂಗಣದಲ್ಲಿ ನೆರವೇರಿಸ್ತಿದ್ದೀವಿ. ನಿಮಗೆಲ್ಲ ಗೊತ್ತಿದೆ ಆ ವಿಷಯ. ಇದೊಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮವಾಗುತ್ತೆ. ರಾಜ್ಯದ ಮಟ್ಟದಲ್ಲಿ ಇದು ಬಹಳ ದೊಡ್ಡ ಕಾರ್ಯಕ್ರಮವಾಗಿ ಇತಿಹಾಸದಲ್ಲಿ ದಾಖಲಾಗುತ್ತೆ ಮತ್ತು ಯಜಮಾನರ ಸಾಧನೆಗಳನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಮತ್ತೆ ಕನ್ನಡಿಗರ ಎದುರು ತೆರೆದಿಡುವಂಥ ಒಂದು ಪ್ರಯತ್ನ ಆಗುತ್ತೆ. ಸರ್ಕಾರಕ್ಕೆ ತಾವು ಎಂತಹ ಅಪರೂಪದ ವಜ್ರವನ್ನು ಮೈ ಮರೆತು ಬಿಟ್ಟಿದ್ವಿ ಅನ್ನೋದನ್ನು ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಈ ಎಲ್ಲದರ ಜೊತೆಗೆ ನಾವು ಭಾರತೀಯ ಚಿತ್ರರಂಗವನ್ನು ಒಳಗೊಳ್ಳುವಂಥ ಒಂದು ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ. ಅದು ಏನು ಹೇಗೆ ಅನ್ನುವಂಥ ಎಲ್ಲವನ್ನು ತಿಳಿಸುವ ಒಂದು ಪ್ರಯತ್ನವಾಗಿ ಈ ಜೂನ್ ಇಪ್ಪತ್ತೆರಡಕ್ಕೆ ಚಿತ್ರರಂಗದ ಗಣ್ಯರು ಮತ್ತು ಕೆಲವು ಯಜಮಾನರ ಹಿತೈಷಿಗಳು ಬರ್ತಿದ್ದಾರೆ. ನೀವುಗಳು ಆ ಸಭೆಗೆ ಎಲ್ಲರೂ ಬರಬೇಕು ದೊಡ್ಡ ಸಂಖ್ಯೆಯಲ್ಲಿ. ಏಕೆಂದರೆ ನಾವೆಲ್ಲ ಮಾಡಬೇಕಾದ ಕೆಲಸಗಳು ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಬೇಕಾಗಿದೆ. ನಮಗೇನು ಒಂದಷ್ಟು ಗೊತ್ತಿದೆ, ಅದನ್ನು ನಿಮ್ಮ ಜೊತೆ ಹೇಳ್ತೀವಿ. ನಿಮಗೆ ಅದಕ್ಕಿಂತ ಹತ್ತು ಪಟ್ಟು ಗೊತ್ತಿರುತ್ತೆ. ಅದನ್ನು ಹೇಳಿದರೆ ಅದನ್ನು ಕೂಡ ಅಳವಡಿಸ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ರೂಪಿಸೋಣ. ಈ ಹದಿನೈದು ದಿವಸದಲ್ಲಿ ಭಾಳ ದೊಡ್ಡ ಕೆಲಸಗಳನ್ನು ಮಾಡಿದ್ದೇವೆ. ಆ ವಿಷಯಗಳು ಕೂಡ ನಿಮಗೆ ತಿಳಿಸ್ತೀವಿ. ಸೊ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪೂರ್ವಭಾವಿ ಸಭೆಗೆ ಬರಬೇಕು. ನೆನಪಿರಲಿ, ಜೂನ್ ಇಪ್ಪತ್ತೆರಡು ಬೆಳಿಗ್ಗೆ ಹತ್ತು ಗಂಟೆಗೆ ಮೆಜೆಸ್ಟಿಕ್ ಪಕ್ಕದಲ್ಲಿರುವಂತಹ ಮಹಾರಾಣಿ ಕಾಲೇಜ್ ಆವರಣದ ಒಳಗಿರುವಂತಹ ಕೊಂಡಜ್ಜಿ ಬಸಪ್ಪ ಸಭಾಂಗಣ. ನಿಮ್ಮೆಲ್ಲರನ್ನ ಆತ್ಮೀಯವಾಗಿ ನಾನು ಎದುರು ನೋಡ್ತಾ ಇರ್ತೇನೆ. ಪ್ರೀತಿಯಿಂದ ನಿಮ್ಮನ್ನು ಬರಮಾಡಿಕೊಳ್ಳಿಕ್ಕೆ ಎದುರು ನೋಡ್ತಾ ಇರ್ತೀನಿ. ದಯವಿಟ್ಟು ಬನ್ನಿ. ಸೊ ಇದೊಂದು ಮೂರು ತಿಂಗಳ ಕಾಲ ನಿಮ್ಮ ಸಮಯ ತುಂಬ ಅಮೂಲ್ಯ. ಸೊ ದಯವಿಟ್ಟು ಬನ್ನಿ, ಸಿಗೋಣ, ಕಾಯ್ತಾ ಇರ್ತೀನಿ. ಇದನ್ನೇ ಇನ್ವಿಟೇಷನ್ ಅಂದ್ಕೊಳ್ಳಿ. ಮತ್ತು ಯಾರಿಗೆ ಅಭಿಮಾನಿಗಳಿಗೆ, ಸೇನಾನಿಗಳಿಗೆ ಇದು ವಿಷಯ ಗೊತ್ತಿಲ್ಲವೋ ಅದನ್ನು ಮುಟ್ಟಿಸುವಂಥ ಪ್ರಯತ್ನವನ್ನು ಮಾಡಿ. ಎಲ್ಲರೂ ಸಿಗೋಣ. Thank you.